ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ, ರಾಯಾಪುರ ಗ್ರಾಮ ಪಂಚಾಯಿತಿಗಳಲ್ಲಿ ಬೇನಾಮಿ ಹೆಸರಿಗೆ ಲಕ್ಷ ಲಕ್ಷ ಹಣ ಹಾಕಿ ಭ್ರಷ್ಟಾಚಾರವಾಗಿದೆ ಎಂದು ಪಟ್ಟಣದ ತಾಲೂಕ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಕಚೇರಿ ಮುಖಾಂತರ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ಈ ಪ್ರಕರಣವನ್ನು ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಸೇರಿದಂತೆ ಹಾಗೂ ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಂತೆ ಸತ್ಯ ಶೋಧನಾ ಸಮಿತಿ ರಚಿಸಿ ದಿನಾಂಕ ಜೂನ್ 5, 2025ರ ಒಳಗಾಗಿ ತನಿಖೆಗೆ ಆದೇಶಿಸಬೇಕು. ಅಲ್ಲಿಯವರೆಗೆ ಎಲ್ಲಾ ಪಂಚಾಯಿತಿಗಳಲ್ಲಿ ಹಣ ವರ್ಗಾವಣೆ ನಿಲ್ಲಿಸಬೇಕು. ಗ್ರಾಮ ಪಂಚಾಯಿತಿಗಳಿಗೆ ಅಧಿಕೃತವಾಗಿ ಸಾಮಾನು ಸರಬರಾಜು ಮಾಡಿರುವ ಅಂಗಡಿ ಹಾಗೂ ಏಜೆನ್ಸಿಗಳಿಗೆ ಹಣ ಪಾವತಿ ಮಾಡಿಲ್ಲ. ಸರಬರಾಜು ಮಾಡಿರುವ ಮಾಲೀಕರು ಪಿಒಗಳನ್ನು ಹುಡುಕಿಕೊಂಡು ತಾಲ್ಲೂಕು, ಜಿಲ್ಲಾ ಪಂಚಾಯಿತಿಗಳಿಗೆ ಹಣ ಸಂದಾಯ ಮಾಡುವಂತೆ ಗೋಗರೆಯುತ್ತಿದ್ದಾರೆ. ಹಳ್ಳಿಗಳಲ್ಲಿ ಹಗಲು ವಿದ್ಯುತ್ ದೀಪ ಉರಿಯುತ್ತಿದ್ದು, ಸರ್ಕಾರಕ್ಕೆ ಲಕ್ಷಾಂತರ ರು ನಷ್ಟವಾಗುತ್ತಿದ್ದರೂ ಕ್ಯಾರೆ ಅನ್ನುತ್ತಿಲ್ಲ. ಹಳ್ಳಿಗಳಲ್ಲಿ ಚರಂಡಿಗಳು ಗಲೀಜು ನಾರುತ್ತಿದ್ದು, ವಾಸಿಸುವ ಜನರು ಮೂಗು ಮುಚ್ಚಿಕೊಂಡು ಓಡಾಡುತ್ತಿದ್ದಾರೆ. ಔಷಧಿ ಸಿಂಪಡಣೆ ಮಾಡದೆ ದಶಕಗಳೇ ಕಳೆದಿದೆ. ಔಷಧಿಯನ್ನು ಮಾತ್ರ ಪ್ರತಿ ವರ್ಷ ಖರೀದಿ ಮಾಡುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ನೀರಗಂಟೆ ಜಾಡಮಾಲಿ, ಬಿಲ್ ಕಲೆಕ್ಟರ್, ಜನರು ಸೇರಿದಂತೆ ಅರೆಕಾಲಿಕ ಸಿಬ್ಬಂದಿಗೆ ವೇತನವಿಲ್ಲದೆ ವರ್ಷಗಟ್ಟಲೆ ಕಳೆದಿದೆ. ಸಿಬ್ಬಂದಿಗೆ ಸಂಬಳ ಕೊಡದೆ ನಕಲಿ ಬಿಲ್ ಸೃಷ್ಟಿಸಿ ಹಣ ಡ್ರಾ ಮಾಡುತ್ತಾರೆ. ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿ ವಾಸಿಸದೆ ದಾವಣಗೆರೆ, ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು, ಬಳ್ಳಾರಿ, ಶಿರಾ ಪಟ್ಟಣಗಳಿಂದ ವಾರಕ್ಕೊಮ್ಮೆ ಕಚೇರಿಗೆ ಬಂದು ಹೋಗುತ್ತಾರೆ. ಹಳ್ಳಿಗಳಲ್ಲಿ ಈ ಸ್ವತ್ತು, ಈ ಖಾತೆ, ಖಾತೆ ಬದಲಾವಣೆ, ಸ್ವಚ್ಛತೆ, ಅಭಿವೃದ್ಧಿ ಬಗ್ಗೆ ಕಚೇರಿ ಪುಸ್ತಕ ದಾಖಲೆಗಳಲ್ಲಿರುತ್ತವೆ ಮಾತ್ರ. ರಸ್ತೆ, ಚರಂಡಿ, ಸ್ವಚ್ಛತೆ ಮಾತ್ರ ಶೂನ್ಯ. ಹಣ ಮಾತ್ರ ಬೇನಾಮಿ ಹೆಸರಿಗೆ ಹರಿದು ಹೋಗಿ ಸಂಪೂರ್ಣ ಹಣ ಖರ್ಚು ಮಾಡಿದ್ದಾರೆ. ಎನ್ಆರ್ಜಿಯಲ್ಲಿ ಕಾಮಗಾರಿಗಳಲ್ಲಿ ಚಿತ್ರದುರ್ಗ ಜಿಲ್ಲೆ ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನ ಪಡೆದು ಮೊಳಕಾಲ್ಮೂರು ತಾಲ್ಲೂಕಿನಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು.
ಅವರು ಪಾಪ ಸಂಬಳನೇ ಕೊಟ್ಟಿಲ್ಲ. ಅದರಿಂದ ಇವತ್ತು ನಾವು ಏನು 16 ಪಂಚಾಯತಿಗಳಲ್ಲಿ ಭಾರಿ ಅವ್ಯವಹಾರ ನಡೀತಿದೆ, ಇದನ್ನು ಲೋಕಾಯುಕ್ತ ತನಿಖೆ ಮಾಡಿಸ್ಬೇಕು ಮತ್ತು ಸಿಎಸ್ ಮತ್ತು ಜಿಲ್ಲಾಧಿಕಾರಿ ಒಳಗೊಂಡಂತ ಒಂದು ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಡ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಮತ್ತು ಉದ್ಯೋಗ ಖಾತ್ರಿ ಜನಗಳಿಗೆ ಕೆಲಸನೇ ಕೊಡ್ತಾ ಇಲ್ಲ ಇವರು. ಸುಮ್ಮನೆ ಮೆಂಬರ್ಗಳು, ಅಧ್ಯಕ್ಷರುಗಳು ಮತ್ತು ಅವರು ಕಂಡಂತ ರಾಜಕಾರಣಿಗಳು ಮಾತ್ರ ಕೆಲಸ ಮಾಡಿ ಇವತ್ತು ದುಡ್ಡು ಬೇಕಾಬಿಟ್ಟಿಯಾಗಿ ಇವರು ಖರ್ಚು ಮಾಡ್ತಾ ಇದ್ದಾರೆ. 16 ಪಂಚಾಯತಿಗಳಲ್ಲಿ ಭಾರಿ ಅವ್ಯವಹಾರ ನಡೀತಿದೆ ಉದ್ಯೋಗ ಖಾತ್ರಿಯಲ್ಲಿ. ಯಾರು ಕೆಲಸ ಕೊಡ್ತಾ ಇಲ್ಲ. ಯಾರೋ ಒಂದು ಹಳ್ಳಿಗಳಿಗೆ ಅಲ್ಲಿ ಮಾತ್ರ ಯಾವುದೋ ಒಂದು ಗೂಳೆ ಹೋಗ್ತಾರೆ ಅಂತ ಹೇಳಿ CS ಬಂದು ಮೊನ್ನೆ ಗಲಾಟೆ ಮಾಡಿದಾಗ ಅಲ್ಲೊಂದು ದಿವಸ ಇಲ್ಲೊಂದು ದಿವಸ ಹೂಳೆತ್ತ ಕೆಲಸವನ್ನು ಬಿಟ್ಟರೆ ಇನ್ನೆಲ್ಲ ಫೋರ್ಜರಿ ಮಾಡಿದ್ದಾರೆ. 16 ಪಂಚಾಯತಿ ಲಕ್ಷಗಟ್ಟಲೆ ಬೇನಾಮಿ ಅಂಗಡಿಗಳಿಗೆ, ಬೇನಾಮಿ ಹೆಸರುಗಳಿಗೆ ಇವತ್ತು ದುಡ್ಡು ಬಿಡಿಸಿದ್ದಾರೆ. ಇದನ್ನು ತಡೆಗಟ್ಟಬೇಕಂತ ಹೇಳ್ತಾ ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಮತ್ತು ಸಿಎಸ್ಗೆ ಮತ್ತು ಆಯುಕ್ತರಿಗೆ ಈ ಮನವಿಯನ್ನು ಕಳಿಸ್ತಾ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾವು ಇವತ್ತು ತಹಸೀಲ್ದಾರ್ ಮುಖಾಂತರ.